ಸೊಸೈಟಿಯಲ್ಲಿ ಅದ್ವಿತೀಯ ವಿಜಯವನ್ನು ನಮ್ಮೆಲ್ಲ ಬೆಂಬಲಿಗರು ಇವತ್ತು ಆಯ್ಕೆಯಾಗಿದ್ದಾರೆ. 12ರಲ್ಲಿ 11 ಜನ ಆಯ್ಕೆಯಾಗಿ ಮುಂಡಗೋಡು ತಾಲೂಕಿಗೆ ಮಾದರಿ ಸೊಸೈಟಿಯನ್ನಾಗಿ ಮಾಡಿದ್ದಾರೆ. ಹಾಗಾಗಿ ಅಲ್ಲಿ ಎಲ್ಲ ಹಿರಿಯರಿಗೆ, ಎಲ್ಲ ದೈವ ದೌಲಭ ಕಾರ್ಯಕರ್ತರಿಗೆ, ನನ್ನೆಲ್ಲ ಹಿರಿಯ ಮುಖಂಡರಿಗೆ, ಎಲ್ಲ ಅಭ್ಯರ್ಥಿಗಳಿಗೆ ಕ್ಷೇತ್ರ ಶಾಸಕನಾಗಿ ಹಾರ್ದಿಕವಾದಂಥ ಶುಭಾಶಯವನ್ನು.
ಶಿವರಾಮ್ ಹೆಬ್ಬಾರ್ ಸರ್ಗೆ.
ಇಡೀ ಕ್ಷೇತ್ರದಲ್ಲಿ ಚೌಡಳ್ಳಿಯಲ್ಲಿ ತೋರಿಸಿದಂಥ ಒಕ್ಕಟ್ಟು ಒಂದು ರೀತಿ ನಮಗೆಲ್ಲ ಪ್ರೇರಣೆ ಇದೆ. YP Patil ಆತ್ಮಕ್ಕೆ ಶಾಂತಿ ಸಿಗ್ತಕ್ಕಂಥ ರೀತಿಯ ರಿಸಲ್ಟ್ ಇವತ್ತಿಲ್ಲ ಆಗಿದೆ. ಅವ್ರು ಏನು ನಮ್ಮ ಕನಸನ್ನು ಕಂಡಿದ್ದು ಜೀವಂತ ಇದ್ದು ಹೀಗೆ ಮಾಡಬೇಕು ಅಂತೇಳಿ, ಆದರೆ ಅವ್ರ ನಂತರದಲ್ಲೂ ಕೂಡ ಅವ್ರ ಆತ್ಮಕ್ಕೆ ತೃಪ್ತಿ ಸಿಗುವಂಥ ರೀತಿಯಲ್ಲಿ ಮುಂಡಗೋಡು ತಾಲೂಕಿನಲ್ಲಿ ಇವತ್ತು ವಿಜಯ ಸಿಕ್ಕಿದೆ. 12 ಸಂಸ್ಥೆಗಳಲ್ಲಿ ನಡೆದಂಥ ಚುನಾವಣೆಯಲ್ಲಿ 2 ಹೊರತುಪಡಿಸಿದರೆ ಬಾಕಿ ಎಲ್ಲ ಸಂಸ್ಥೆಗಳು ಇವತ್ತು ನಮ್ಮ ಪಾಲಾಗಿದೆ. ಇವತ್ತು ನಡೆದಂಥ 10 ಸಂಸ್ಥೆಗಳಲ್ಲಿ ಚಿಗಳ್ಳಿ ಮತ್ತು ಮಳಗಿ ಎರಡನ್ನು ಹೊರತುಪಡಿಸಿದರೆ ಎಲ್ಲ ಕಡೆ ನಾವು ವಿಜಯವನ್ನು ಸಾಧಿಸಿದ್ದೇವೆ. ಅದಕ್ಕಾಗಿ ಇಡೀ ತಾಲೂಕಿನ ದೈವ ದೌಲಭ ಕಾರ್ಯಕರ್ತರಿಗೆ, ಪಕ್ಷದ ಎಲ್ಲ ಹಿರಿಯ ಮುಖಂಡರಿಗೆ, ಪಕ್ಷ ಅಧ್ಯಕ್ಷರಿಗೆ ಹಾರ್ದಿಕವಾದಂಥ ಶುಭಾಶಯವನ್ನು ಕೋರ್ತೇನೆ. ಹೊಸ ವರ್ಷ ನಮ್ಮೆಲ್ಲರ ಜೀವನದಲ್ಲಿ ಹೊಸ ಶಕ್ತಿಯನ್ನು ಕೊಡಲಿ, ಹೊಸ ರೀತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಉತ್ತೇಜನ ಕೊಡಲಿ. ನಾನು ನಮ್ಮ ಬ್ಯಾಂಕಿನಿಂದ ಈ ಸಂಸ್ಥೆಗೆ ಏನೆಲ್ಲ ಸಹಾಯ ಆಗಬೇಕು ಆ ಸಂಸ್ಥೆ ಸಹಾಯ ಮಾಡಲಿಕ್ಕೆ ಸಿದ್ಧ ಇದ್ದೇನೆ. ನಿಮ್ಮ ಗೌರವವನ್ನು ಕಾಪಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಒಟ್ಟಾರೆ ಕೃಷಿಕರ ಬದುಕಿಗೆ ಒಂದು ಶಕ್ತಿಯನ್ನು ಕೊಡ್ತಕ್ಕಂಥ ಕೆಲಸ ನಾವೆಲ್ಲರೂ ಕೂಡಿ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಶುಭ ಹಾರೈಸ್ತೇನೆ. ಎಲ್ಲರಿಗೂ ನಾಳೆ ಬರ್ತಕ್ಕಂಥ 2025ನೇ ವರ್ಷದ ಹೊಸ ವರ್ಷಕ್ಕೆ ಹಾರ್ದಿಕ.